ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡು ಪೇತ್ರನ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, Second Peter chapter three verse fourteen. ಆದ ಕಾರಣ ಪ್ರಿಯರೇ, ನೀವು ಇವುಗಳನ್ನು ಎದುರು ನೋಡುವವರಾಗಿ ಇರುವುದರಿಂದ ಶಾಂತರಾಗಿದ್ದು ಆತನ ಎದುರಿನಲ್ಲಿ ನಿರ್ಮಲರಾಗಿಯೂ ನಿರ್ದೋಷಿಗಳಾಗಿಯೂ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸಪಡಿರಿ. ಹಾಲೆಲೂಯ. ಕಡೆ ದಿವಸಗಳಲ್ಲಿ, ಲೋಕದ ಅಂತ್ಯಕಾಲದಲ್ಲಿ ದೇವರು ದೇ ಯೇಸುಸ್ವಾಮಿಯ ಬರೋಣವನ್ನು ಎದುರು ನೋಡುತ್ತಾ ಕಾಯುತ್ತಾ ಭರವಸೆ ಉಳ್ಳವರಾಗಿ ನಾವು, ನಮಗಾಗಿ ಒಂದು ನಿತ್ಯ ಜೀವ ಇದೆ, ನಮಗೆ ದೇವರು ಪರಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತಾರೆ, ಅವರು ಬರುತ್ತಾರೆ ಎಂಬುದಾಗಿ ಎಲ್ಲ ಎದುರು ನೋಡುತ್ತಾ ಇರುವ ನಾವು, ನಂಬುತ್ತಾ ಇರುವ ನಾವು ಯಾವ ರೀತಿಯಾಗಿ ನಮ್ಮನ್ನು ಶಾಂತರಾಗಿ ಇದ್ದು ಆತನ ಎದುರಿನಲ್ಲಿ ನಿರ್ಮಲರಾಗಿಯೂ ನಿರ್ದೋಷಿಗಳಾಗಿಯೂ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸ ಪಡಿರಿ. ಹಾಲೆಲೂಯ. ನಮ್ಮ ಜೀವನ ಯಾವ ರೀತಿಯಾಗಿ ಎಷ್ಟರ ಮಟ್ಟಿಗೆ ನಿರ್ಮಲವಾಗಿ, ಹಾಲೆಲೂಯ, ನಿರ್ದೋಷಿಯಾಗಿ, ಬ್ಲೇಮ್ಲೆಸ್, ಯಾವ ದೋಷ ಇಲ್ಲದವರಾಗಿಯೂ ಯಾವ ಮಲಿನತೆ ಇಲ್ಲದವರಾಗಿ, ನಿರ್ಮಲ, ಸ್ಪಾಟ್ಲೆಸ್ ಆ್ಯಂಡ್ ಬ್ಲೇಮ್ಲೆಸ್ ಆಗಿ ನಾವು ಜೀವನ ಮಾಡಬೇಕು. ಅದಕ್ಕಾಗಿ ಪ್ರಯಾಸ, ಅದಕ್ಕಾಗಿ ಪ್ರಯತ್ನವನ್ನು ಮಾಡಬೇಕು ನಾವು ಎಂಬುದಾಗಿ ದೇವರ ವಾಕ್ಯವನ್ನು ತಿಳಿದುಕೊಂಡು ಈ ವಾಕ್ಯವನ್ನು ನಾವು ಓದುತ್ತಾ ಕಲಿಯುತ್ತಾ ಇರುವಾಗ ಈ ವಾಕ್ಯವೇ ನಮ್ಮ ತಪ್ಪು ದೋಷಗಳು, ಅಡಗಿರುವ ಪಾಪಗಳು, ಚಿಕ್ಕ ಚಿಕ್ಕ ವಿಷಯಗಳು, ನಾವು ಜಾರುತ್ತಾ ಇರುವ ಕಾರ್ಯಗಳನ್ನು ನಮಗೆ ತೋರಿಸುತ್ತದೆ. ಆದ್ದರಿಂದ ನಾವು ನಮ್ಮನ್ನೇ ತೊಳಕೊಂಡು, ಈ ವಾಕ್ಯ ನಮ್ಮನ್ನು ತೊಳೆಯುತ್ತದೆ, ನಮ್ಮನ್ನು ದೋಷ ಇಲ್ಲದವರಾಗಿ ಮಾಡುತ್ತದೆ. ದೇವರು ನಮ್ಮಿಂದ ಎದುರು ನೋಡುವ ವಿಷಯ ನಿರ್ಮಲತೆ ಮತ್ತು ದೋಷವಿಲ್ಲದ ಜೀವನ. ಇಷ್ಟೆಲ್ಲ ದೊಡ್ಡ ಎದುರು ನೋಡುವಿಕೆಯಿಂದ ಕಾಯುತ್ತಾ ಇರುವ ನಾವು, ದೇವರು ತಡ ಮಾಡುತ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ ಎಂಬುದಾಗಿ ನಾವು ನಮ್ಮದೇ ಆದ ಅಶುದ್ಧವಾದ ಜೀವನವನ್ನು ಮಾಡದೆ, ಎಲ್ಲಿ ಪೇತ್ರನು ಹೇಳುತ್ತಾ ಇದ್ದಾನೆ, ನೀವು ಪ್ರಯಾಸ ಪಡ್ರಿ, ನೀವು ಪ್ರಯತ್ನ ಪಡ್ರಿ, ಶಾಂತರಾಗಿದ್ದು ನಿರ್ಮಲರಾಗಿರ್ರಿ, ನಿರ್ದೋಷಿಯಾಗಿರ್ರಿ, be be blameless, be spotless. ದೇವರು ಅಬ್ರಹಾಮನಿಗೆ ತೊಂಬತ್ತೊಂಬತ್ತು ವಯಸ್ಸಲ್ಲಿ ಪ್ರತ್ಯಕ್ಷವಾಗಿ ಹೇಳ್ತಾ ಇದ್ದಾರೆ, ದರ್ಶನ ಕೊಟ್ಟು ಹೇಳಿದ ಮಾತುಗಳು ಏನು? ನೀನು ನನ್ನ ಮುಂದೆ ನಿರ್ದೋಷಿಯಾಗಿ ನಡೆ, Be walk walk blamelessly before me. Be blameless and walk before me. ನನ್ನ ಸಂಗಡ ನೀನು ನಡೆ, ನೀನು ನಿರ್ಮಲನಾಗಿಯೂ ನೀನು ನಿರ್ದೋಷಿಯಾಗಿಯೂ ನಡೆ. ನಾನು ನಿನ್ನಿಂದ ದೊಡ್ಡ ಜಾ ಜನಾಂಗವನ್ನು, ಒಂದು ಒಂದು ದೊಡ್ಡ ಕುಲವನ್ನು ನಾನು ನಾನು ನಿನ್ನನ್ನು ದೊಡ್ಡ ಸಂತತಿಯನ್ನಾಗಿ ನಿನ್ನನ್ನು ನಾನು ಮಾಡುವೆನು. ಹಾಲೆಲೂಯ. ನಿನ್ನನ್ನು ಒಂದು ತಂದೆಯಾಗಿ ನಾನು ಮಾಡುವೆನು ಎಂಬುದಾಗಿ ಅಬ್ರಹಾಮನಿಗೆ ಬಂದು ಹೇಳಿದನು. ಅಬ್ರಹಾಮನು ಅಡ್ಡಬಿದ್ದನು, ಅದಕ್ಕೆ ಅದಕ್ಕೆ ವಿಧೇಯನಾದನು, ಅದಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು. ನೋಡಿ, ಒಂದು ವ್ಯಕ್ತಿಗೆ ತೊಂಬತ್ತೊಂಬತ್ತು ವಯಸ್ಸಿನಲ್ಲಿ ದೇವರು ಬಂದು ಎದುರು ನೋಡುವ ಕಾರ್ಯ ನಿರ್ದೋಷವಾದ ಜೀವನ. ದೇವರು ದೋಷವಿಲ್ಲದವರು, ಅವರು ದೋಷವಿಲ್ಲದ ರಕ್ತದಿಂದ ನಮ್ಮನ್ನು ಕೊಂಡುಕೊಂಡಿದ್ದಾರೆ. ಆದ ಕಾರಣ ನಾವು ಪ್ರಯತ್ನ ಪಡುವಾಗ ಇದು ಸಾಧ್ಯ. ನಮ್ಮನ್ನು ಶುದ್ಧರಾಗಿಟ್ಟುಕೊಳ್ಳುವಾಗ ದೇವರ ಮುಂದೆ ನಿಂತುಕೊಳ್ಳಬೇಕು ನಾವು. ಆದ ಕಾರಣ ನಮ್ಮನ್ನು ನಾವು ಪರಿಶೀಲನೆ ಮಾಡಬೇಕು. ನಾವೇ ದೇವರ ವಾಕ್ಯದಿಂದ ನಮ್ಮನ್ನು, ನಮ್ಮ ಜೀವನವನ್ನು ನಾವು ಪರಿಶೀಲನೆ ಮಾಡುತ್ತಾ ಇರಬೇಕೆಂಬುದಾಗಿ ದೇವರು ಪೇತ್ರನ ಮುಖಾಂತರ ನಮಗೆ ಹಾಲೆಲೂಯ ಆಲೋಚನೆ ಕೊಡುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮನ್ನೇ ಒಪ್ಪಿಸಿಕೊಡೋಣವ, ಈ ವಾಕ್ಯಕ್ಕೆ ಓಗೊಡೋಣ, ಕಿವಿಗೊಡೋಣ. ಹಾಲೆಲೂಯ. ನಮ್ಮನ್ನೇ ತಗ್ಗಿಸಿಕೊಳ್ಳೋಣ. ಅಬ್ರಹಾಮನು ನೆಲಕ್ಕೆ ಅಡ್ಡಬಿದ್ದನು. ದೇವರು ಅವನಿಗೆ ಹೇಳಿದನ್ನು ಅವನು ಕೇಳಿದನು, ಮಾಡಿದನು. ಹಾಲೆಲೂಯ. ದೇವರೇ, ನಾವು ಎಷ್ಟು ಮಾತ್ರದವರು ಸ್ವಾಮಿ. ಅಪ್ಪ, ನೀನು ನಿರ್ದೋಷಿಯಾಗಿದ್ದಿ ಸ್ವಾಮಿ. You are so perfect, O Lord. You are a perfect God. ಅದೇ ಮಕ್ಕಳಾಗಿರುವ ನಾವು, ನಿನ್ನ ಮಕ್ಕಳಾಗಿರುವ ನಾವು ಕೂಡ ಅಪ್ಪ ನಿರ್ಮಲರಾಗಿಯೂ, ಅಪ್ಪ ಸ್ತೋತ್ರಪ್ಪ, ನಿರ್ದೋಷಿಗಳಾಗಿಯೂ ನಾವು ಜೀವನ ಮಾಡುವುದಕ್ಕೆ ನಾವು ಪ್ರಯಾಸ ಪಡಬೇಕು. ಅದಕ್ಕಾದ ಕಾರ್ಯಗಳನ್ನು ನಾವು ಮಾಡಬೇಕು ಸ್ವಾಮಿ. ನಮಗೆ ಕೃಪೆ ಕೊಡಪ್ಪ. ನಮ್ಮ ಬುದ್ಧಿವಂತಿಕೆಯಿಂದ ಇದು ಆಗೋದಿಲ್ಲ, ನೀತಿವಂತಿಕೆಯಿಂದ ಆಗೋದಿಲ್ಲ. ನಿನ್ನ ವಾಕ್ಯವೇ ನಮ್ಮನ್ನು ಶುದ್ಧ ಮಾಡಬೇಕು ಸ್ವಾಮಿ. ನಿನ್ನ ಪ್ರಸನ್ನತೆಯಿಂದಲೇ ನಮಗೆ ಆ ಶುದ್ಧೀಕರಣ ಆಗಬೇಕು ಸ್ವಾಮಿ. ಅಯ್ಯ, ನಮಗೆ ಆ ಕೃಪೆ ಕೊಡು. ನೀನು ತಡ ಮಾಡುತ್ತಾ ಇದೆಯಾ ಎಂಬುದಾಗಿ ನಮ್ಮದೇ ರೀತಿಯಲ್ಲಿ ನಾವು ಜೀವನ ಮಾಡದೆ, ನೀನು ಎಲ್ಲರೂ ರಕ್ಷಣೆ ಹೊಂದಬೇಕು, ಎಲ್ಲರೂ ಸಿದ್ಧರಾಗಬೇಕೆಂಬುದಾಗಿ ನೀನು ತಾಳ್ಮೆಯಿಂದ ಇದ್ದೀ ಸ್ವಾಮಿ. ಹಾಲೆಲೂಯ. ಅಪ್ಪ, ನಿನ್ನ ಪ್ರೀತಿಗಾಗಿ ಸ್ತೋತ್ರ, ನಿನ್ನ ಕರುಣೆಗಾಗಿ ಸ್ತೋತ್ರ. ನಮ್ಮನ್ನು ಸಿದ್ಧ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಬರೋಣ ತಡವಾಗುತ್ತಾ ಇದೆ ಎಂಬುದಾಗಿ ನಾವು ಅಲಕ್ಷ್ಯದಿಂದ ನಾವು ನಮ್ಮ ವಸ್ತ್ರಗಳನ್ನು, ನಮ್ಮ ಜೀವನವನ್ನು ನಾವು ಮಲಿನವಾಗುವುದಕ್ಕೆ ಬಿಡದೆ, ಹಲ್ಲೆಲೂಯ, ನಮ್ಮ ವಸ್ತ್ರಗಳು ಮಾತ್ರ ಅಲ್ಲ, ನಮ್ಮ ಜೀವನ ಒಂದು ನಿರ್ದೋಷವಾಗಿರಲಿ, ನಿರ್ಮಲವಾಗಿರಲಿ. ಆದ ಕಾರಣ ಅದಕ್ಕಾಗಿ ಪ್ರಯತ್ನ ಪಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.